ಮೇಡಮ್ ಹೇಳಿ ಘಟನೆ.
ಆ, ಇವತ್ತು ಒಂದು it's a very unfortunate incident. Accident ಆಗಿರೋದು ಹೊಳೆನರಸೀಪುರ ಆ, ಮೊಸಳೆ ಹೊಸಳ್ಳಿ ಅಂತ ಪ್ರದೇಶ ಹಳ್ಳಿಯಲ್ಲಿ. ಆ, ಗಣಪತಿದು ಒಂದು ಮೆರವಣಿಗೆ ಮೇಲೆ ಒಂದು ಟ್ಯಾಂಕರ್ ಟ್ರಕ್ ಹರಿದಿದೆ. ಇದರಿಂದಾಗಿ ಎಂಟು ಜನ ಸಾವನ್ನಪ್ಪಿದ್ದಾರೆ, ಇಪ್ಪತ್ತೆರಡು ಜನ ಹಿಮ್ಸ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ, ಇನ್ನೂ ಏಳು ಜನ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಸೇರಿದ್ದಾರೆ. ಅವರೆಲ್ಲ ನಾರ್ಮಲ್ ಆಗಿ ಇದ್ದಾರೆ, ಕಂಡೀಷನ್ ಸ್ಟೇಬಲ್ ಇದೆ. ಒಂದು ಕಂಡೀಷನ್ ಒಬ್ಬರದು ಹಿಮ್ಸ್ ಹಾಸ್ಪಿಟಲ್ I C U ಅಲ್ಲಿ ಮೂರು ಜನ ಇದ್ದಾರೆ, ಅದರಲ್ಲಿ ಒಬ್ಬರದು ತುಂಬಾ ಸೀರಿಯಸ್ ಇದೆ. ಆ, ಇನ್ನು ಉಳಿದ ಹಾಗೆ ಎಂಟು ಜನ ಬ್ರಾಟ್ ಡೆಡ್ ಅಂತೇಳಿ ರಿಪೋರ್ಟ್ ಮಾಡಿದ್ದಾರೆ. ಆ, ನಮ್ಮ ಎಲ್ಲ ಹಿಮ್ಸ್ ವೈದ್ಯರು ಆ, ಈ ಗಾಯಾಳುಗಳಿಗೆ ನಿರಂತರವಾಗಿ ಚಿಕಿತ್ಸೆನ ನೀಡಲಾಗ್ತಾ ಇದೆ. ಅವರ ಕಂಡೀಷನ್ ಈಗ ಸ್ಟೇಬಲ್ ಆಗಿದೆ.
ಈಗ ನಿಮಗೆ ಈಗ ಸ್ಥಳೀಯ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವರ ವಿವರ ಏನಾದರೂ ಲಭ್ಯ ಇದೆ?
ಈಗ ಅವರ ವಿವರಗಳಿಗೆ ಇನ್ನು ನಾವು ಕಾಯ್ತಾ ಇದ್ದೇವೆ. ಇನ್ನು ಮಹಜರ್ ನಡೀತಾ ಇದೆ, ಪೊಲೀಸ್ ಅವರು ಮಹಜರ್ ಮಾಡ್ತಾ ಇದ್ದಾರೆ. ಅದು ಬಂದ ನಂತರ ಆ ಬಾಡಿಗಳ ಐಡೆಂಟಿಫಿಕೇಶನ್ ನಮ್ಗೆ ತಿಳಿಯುತ್ತೆ.
ಮೇಡಮ್, ಈಗ ಪ್ರಾಥಮಿಕವಾಗಿ ಅಧಿಕಾರಿಗಳು ಏನ್ ಹೇಳ್ತಾರೆ ಮೇಡಮ್, ಯಾವ ರೀತಿ ಆಯ್ತು?
ಆ, ಹೀಗೆ ಹೇಳಿದ್ನಲ್ಲ, ಇದು ಪೊಲೀಸರ ವರದಿ ಇನ್ನೂ ಬರೋದಿದೆ. ಆದಾಗೂ ಕಂಡವರು ಅವರು ಅಲ್ಲಿನ ಪ್ರತ್ಯಕ್ಷ ದರ್ಶಿಗಳು ಮತ್ತೆ ಅಲ್ಲಿನ ಗಾಯಾಳುಗಳಿಂದ ನಾನು ವಿಚಾರಿಸಿದಾಗ ಅವರು ಹೇಳಿದ್ದು, ಅವರು ಮೆರವಣಿಗೆಯಲ್ಲಿ ಇದ್ರು, ಅದರಲ್ಲೂ ಎಲ್ಲ ಆ, ಯುವ ಆ, ಯುವಕರು ಇದ್ರು ಹೆಚ್ಚಿನದಾಗಿ. ಆ ಮೆರವಣಿಗೆಯಲ್ಲಿ ಅವರು ಪಾಲ್ಗೊಂಡಿದ್ರು. ಆ, ಸುಮಾರು ಎನ್ ಒಂಬತ್ತುವರೆ ಟೈಮಲ್ಲಿ ಆ, ಅವರಿಗೆ ಆ, ಗಮನನೇ ಇಲ್ಲ. ಆಲ್ ಆಫ್ ಎ ಸಡನ್ ಒಂದು ಟ್ರಕ್ ಡಿವೈಡರ್ ನ ಹೊಡೆದು, ಕಬ್ಬಿಣದ ಡಿವೈಡರ್ ಆಕ್ಚುಲಿ ನಾನು ಆ ಸ್ಪಾಟ್ಗೂ ವಿಸಿಟ್ ಮಾಡಿದೆ, ಅದನ್ನ ಒಡೆದು ಇವರ ಮೇಲೆ ಹರಿದಿದೆ. ಏನ್ ಆಗಿದೆ ಅಂತ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಗೊತ್ತಾಗೋ ಒಳಗೆ ಈ ಘಟನೆ ನಡೆದು ಹೋಗಿದೆ.
ಕೆಲ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಕೂಡ ಅಲ್ಲಿ ಭಾಗಿಯಾಗಿದ್ರು ಅಂತ ಮಾಹಿತಿ ಸಿಕ್ಕಿದೆ.
ಹೌದು ಹೌದು ಅಲ್ಲಿ ಮೊಸಳೆ ಹೊಸಳ್ಳಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂತಹ ಮೂರು ಮಕ್ಕಳು ಅಂತ ಸ್ಟೂಡೆಂಟ್ಸ್ ಅಂತ ಮಾಹಿತಿ ಇದೆ. ಅವರ ಗುರುತನ್ನು ಈಗ ನಾವು ಪತ್ತೆ ಹಚ್ಚಬೇಕಾಗಿದೆ.
ಆ ಡ್ರೈವರ್ ಏನಾದ್ರು ಸಿಕ್ಕಿದಾನ ಮೇಡಮ್? ಅದು ಏನು?
ಆ, ಆ- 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 ಆ ಘಟನೆಯಲ್ಲಿ ಡ್ರೈವರ್ ಮತ್ತೆ ಕ್ಲೀನರ್ ಅವರು ಸಹ ಅವರು ಇಂಜೂರ್ಡ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ ಅಂತ ಕಂಡು ಬಂದಿದೆ. ಆದ್ರೆ ಅವರನ್ನ ಗುರುತಿಸ್ಲಿಕ್ಕಾಗ್ಲಿ ಅಥವಾ ಅವರ ಪರಿಚಯ ಅಥವಾ ಗುರುತನ್ನ ಹೇಳಲಿಕ್ಕೆ ಯಾರೂ ಇಲ್ಲ. ಅದು ನಂತರ ನಮ್ಗೆ ಗೊತ್ತಾಗುತ್ತೆ.
ಮೇಡಮ್, ಮೃತರ ಗುರುತೇನ ಪತ್ತೆ ಆಗಿದೆ ಮೇಡಮ್? ಯಾರು ಯಾರು ಎಷ್ಟು ಏಜ್ ಮತ್ತೆ ಎಲ್ಲವರು ಏನೋ ಮೂಲ ಏನೋ ಗೊತ್ತಾಗಿದೆ ಮೇಡಮ್?
ಹೌದು, ಅಲ್ಲಿ ಎಲ್ಲ ಆ ಸ್ಥಳೀಯರು ಇದ್ದಾರೆ, ಮತ್ತೆ ಅಲ್ಲಿನ ಕಾಲೇಜಿನಲ್ಲಿ ಓದ್ತಕ್ಕಂತಹ ಯುವಕರು ಸಹ ಆ, ಸ್ಟೂಡೆಂಟ್ಸ್ ಅವರ ಸಹ ಅಂತ ತಿಳಿದು ಬಂದಿದೆ. ಆ, ಗುರುತುಗಳು ಸಹ ಕೆಲವರಿಗೆ ಗೊತ್ತಾಗಿದೆ. ನಿಖರವಾಗಿ ನಾವು ಮಹಜರ್ ನಂತರ ನಾವು ಹೇಳೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.